ಶಾಸನಾಯಕ ಅಂತಿಮ ತೀರ್ಥಂಕರ ವಿಶ್ವಪ್ರಭು ಭಗವಾನ್ ಮಹಾವೀರರ ಯೋಗ ನಿರೋಧ ದಿನವಾದಂಥ ಇಂದು ಪರಮಪೂಜ್ಯ ಕ್ಷಪಕರಾಜ್ ಕ್ಷಪಕ ಯೋಗಿನಿ ಆರ್ಯಿಕಾ ಶ್ರೀ ದರ್ಶನ್ ಭೂಷಣ್ಮತಿ ಮಾತಾಜಿಯವರು 4 ತಿಂಗಳ ಕಾಲ ನಿಯಮ ಸಲ್ಲೇಖನ ವ್ರತದಲ್ಲಿದ್ದು, ಇವತ್ತಿನ ದಿನ ಮುಂಜಾನೆ 7:20ಕ್ಕೆ ಯಮಸಲ್ಲೇಖನವನ್ನು ಕೊಡಲಾಗಿದೆ. ಅವರ ಅಂತಿಮ ಯಾತ್ರೆಯಲ್ಲಿ ಅವರು ಸಾಗ್ತಾ ಇದ್ದಾರೆ. ಇಲ್ಲಿಂದ ದೇಹವನ್ನು ತ್ಯಾಗ ಮಾಡಿ ವಿದೇಹಿಯಾಗಿ ಭಾವಲಿಂಗಿ ಮುನಿಯಾಗಿ ಮೋಕ್ಷ ಪ್ರಾಪ್ತಿ ಮಾಡ್ಕುವಂಥ ಸರ್ವಶ್ರೇಷ್ಠ ಮೋಕ್ಷ ಮಾರ್ಗ ರತ್ನತ್ರಯ ಮಾರ್ಗವನ್ನು ಅವರು ಅನುಸರಿಸ್ತಾ ಇದ್ದಾರೆ. ಅಂಥ ಶ್ರೇಷ್ಠ ಆತ್ಮರಿಗೆ ಜೀವನ್ ಮುಕ್ತಿ ದೊರೆಯಲಿ ಅಂತ ತಿಳ್ಕೊಂಡು ನಾವು ಶಾಸನ ನಾಯಕ ಮಹಾವೀರ ಭಗವಾನರಲ್ಲಿ ಪ್ರಾರ್ಥಿಸುತ್ತೇವೆ. ಸರ್ವ ಜೀವಿಗಳು ಅವರ ದರ್ಶನದ ಸೌಭಾಗ್ಯ, ಯಮಸಲ್ಲೇಖನದಲ್ಲಿ ಮಾತಾಜಿಯವರ ದರ್ಶನ ಪಡೆಯುವುದು ಪರಮ ಸೌಭಾಗ್ಯ. ಯಾವ ಜೀವದ ಆತ್ಮ ಪರಮಾತ್ಮ ಆಗ್ತಕ್ಕಂಥ ವ್ಯಕ್ತಿತ್ವದ ಅಂಥ ಜೀವಕ್ಕೆ ಮಾತ್ರ ಅಂಥ ಯಮಸಲ್ಲೇಖನ ದಾರಿ ಮಾತಾಜಿಯವರ ದರ್ಶನ ಭಾಗ್ಯ ದೊರೆತಿರ್ತದೆ. 103 ವರ್ಷದ ವಯೋವೃದ್ಧ ಮಾತಾಜಿಯವರು ದೀಕ್ಷೆಯ ತರುವಾಯ ಕ್ರಮವಾಗಿ ಒಂದೊಂದನ್ನು ತ್ಯಾಗ ಮಾಡ್ತಾ ಕಷಾಯ ಸಲ್ಲೇಖನ ಜೊತೆಗೆ ಕಾಯ ಸಲ್ಲೇಖನವನ್ನು ಧಾರಣ ಮಾಡಿ ಇವತ್ತು ಜೈನ ಧರ್ಮದ ಸರ್ವೋತ್ಕೃಷ್ಟವಾಗಿರ್ತಕ್ಕಂಥ ವ್ರತ ಮಹಾವ್ರತಿಗಳಿಗೆ ಶೋಭಿಸ್ತಕ್ಕಂಥದ್ದು ಅದು ಯಮಸಲ್ಲೇಖನ ಮಹಾವ್ರತ. ಆ ವ್ರತವನ್ನು ಸ್ವೀಕರಿಸಿ ಅವರು ತಮ್ಮ ಅಂತಿಮ ಮಾರ್ಗದಲ್ಲಿ ಸಾಗ್ತಾ ಇದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ. ಅವರ ಆತ್ಮಕ್ಕೆ ಅಂತಿಮ ಧ್ಯೇಯ ಅರಿಕಾಗಿ ದೇಹವನ್ನು ತ್ಯಾಗ ಮಾಡ್ತಕ್ಕಂಥ ಭಾವಿತ್ತು. ಆ ಒಂದು ಭಾಗ್ಯ ಆತ್ಮ ಪ್ರಾಪ್ತ ಆಗ್ಯದ. ಮಹಾವೀರ್ ಭಗವಾನರು 24 ತೀರ್ಥಂಕರಾದಿ ಪಂಚ ಪರಮೇಶ್ವರಿ ನವದೇವತೆಯವರು ಆ ಆತ್ಮನಿಗೆ ಸಿದ್ಧ ಪದವಿಯಿಂದ ಮೋಕ್ಷ ಪದವಿಯನ್ನು ಪ್ರಾಪ್ತಿ ಮಾಡ್ಕಂತ ಯೋಗ್ಯತಾ ಆತ್ಮ ಪ್ರಾಪ್ತ ಆಗಲಿ. ಇಲ್ಲಿಂದ ಡೈರೆಕ್ಟ್ ಈ ಕಾಲದಲ್ಲಿ ಮೋಕ್ಷ ಮಾರ್ಗ ಸಾಕ್ಷಾತ್ ಮೋಕ್ಷ ಇಲ್ಲದೇ ಇದ್ದರೂ ವಿದೇಶ ಕ್ಷೇತ್ರದಿಂದ ಈ ಆತ್ಮ ಮೋಕ್ಷ ಪ್ರಾಪ್ತಿ ಮಾಡ್ಕೋಬಹುದು. ಅವರು ಮೊದಲಿಂದನ ಆ ಒಂದು ಲಕ್ಷ್ಯ ಇಟ್ಕೊಂಡನ ಸಾಧನ ಮಾಡ್ತಾ ಬಂದಾರ. ಅಂಥ ಒಂದು ಪರಮ ಸೌಭಾಗ್ಯ ಆತ್ಮ ಪ್ರಾಪ್ತಿ ಆಗಲಿ. ಓಂ ನಮಃ.